ಯೂಟ್ಯೂಬ್ ಚಾನಲ್ ಸ್ವಾಗತ. ಈ ವಿಡಿಯೋದಲ್ಲಿ ಆ, ಕರ್ನಾಟಕ ಸರ್ಕಾರದ ಕಾಲೇಜು ಶಿಕ್ಷಣ ಇಲಾಖೆ ಐದು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ಒಂದು ಸುತ್ತೋಲೆಯನ್ನು ಕೊಡುತ್ತೆ. ಅದು ಏನು ಅಂತಂದರೆ, ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಶೈಕ್ಷಣಿಕ ಸಾಲಿನಲ್ಲಿ ಸರ್ಕಾರಿ ಕಾಲೇಜುಗಳಲ್ಲಿ ಹೆಚ್ಚುವರಿ ಬೋಧನಾ ಕಾರ್ಯಕ್ಕಾಗಿ ನೇಮಿಸಿರುವಂಥ ಅತಿಥಿ ಉಪನ್ಯಾಸಕರನ್ನು ಕರ್ತವ್ಯದಿಂದ ಬಿಡುಗಡೆ ಮಾಡುವ ಕುರಿತು. ಅಂದರೆ ಏನಾಯಿತು, ಈಗ ಅತಿಥಿ ಉಪನ್ಯಾಸಕರನ್ನು ಏನು ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿಗೆ ಕಾ ತುಂಬಿಕೊಂಡಿದ್ರು, ಈಗ ಅವರನ್ನು ಕೆಲಸದಿಂದ ಆ, ಬಿಡುಗಡೆ ಮಾಡ್ತಾರೆ ಅಂತೇಳಿ. ಅಂದರೆ ಇದೇನಾಯಿತು, ಇಂಡೈರೆಕ್ಟ್ಲಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮತ್ತು ಇಪ್ಪತ್ತೈದನೇ ಸಾಲಿನ ಅತಿಥಿ ಉಪನ್ಯಾಸಕರ ಏನು ಅತಿಥಿ ಜಿ ಎಫ್ ಜಿ ಸಿಗೆ ಸಂಬಂಧಪಟ್ಟಂತೆ ಅತಿಥಿ ಉಪನ್ಯಾಸಕರು ಏನಿದಾರಲ್ಲ ಅವ್ರನ್ನ ಕಾಲ್ ಮಾಡ್ತೀವಿ ಅಂತೇಳಿ ಇಂಡೈರೆಕ್ಟ್ಲಿ ಹೇಳಿದಂತೆ. ಈ ಸುತ್ತೋಲೆಯಲ್ಲಿ ಅದೇ ಕೊಡ್ತಾ ಬರ್ತಾರೆ. ಅವರಿಗೆಲ್ಲ ರಿಲೀವ್ ಮಾಡಿ, ನೀವು ರಿಲೀವ್ ಮಾಡಿದ ನಂತರ, ಬಿಡುಗಡೆ ಮಾಡಿದ ನಂತರ ಇಲ್ಲಿ ಕೊಟ್ಟಿದ್ದಾರೆ ನೋಡ್ರಿ, ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮತ್ತು ಇಪ್ಪತ್ತೈದನೇ ಸಾಲಿನ ಅತಿಥಿ ಉಪನ್ಯಾಸಕರ ಆಯ್ಕೆಯ ಪ್ರಕ್ರಿಯೆಯನ್ನು ಶೀಘ್ರದಲ್ಲೇ ಪ್ರಾರಂಭಿಸಲು ಉದ್ದೇಶಿಸಲಾಗಿದೆ ಎಂದು ಕೊಟ್ಟಿದ್ದಾರೆ. ಶೀಘ್ರದಲ್ಲೇ ಪ್ರಾರಂಭಿಸಲಾಗುವುದು. ಈ ಕುರಿತು ಇಲಾಖೆ ವೆಬ್ಸೈಟ್ನಲ್ಲಿ ಪ್ರಕಟಣೆಯನ್ನು ಹೊರಡಿಸಲಾಗುವುದು ಅಂತ ಸಹಿ ಆ, ಅಂತಲೂ ಸಹಿತ ಕೊಟ್ಟಿದ್ದಾರೆ. ಹೀಗಾಗಿ ಯಾರೆಲ್ಲ ಕೆ ಸೆಟ್ ಆದಂಥ ಆಗಿರ್ಬೋದು, ಪಿ ಎಚ್ ಡಿ ಆದಂಥ ಆಗಿರ್ಬೋದು ಅಭ್ಯರ್ಥಿಗಳಿದ್ದರೆ ಅವರಿಗೆ ಇದೊಂದು ಖುಷಿ ಸುದ್ದಿ. ಯಾಕಂದರೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮತ್ತು ಇಪ್ಪತ್ತೈದನೇ ಸಾಲಿನ ಜಿ ಎಫ್ ಜಿ ಸಿಗೆ ಸಂಬಂಧಪಟ್ಟಂತೆ ಪ್ರಥಮ ದರ್ಜೆ ಕಾಲೇಜುಗಳಲ್ಲಿ ಖಾಲಿ ಇರುವಂಥ ಅತಿಥಿ ಉಪನ್ಯಾಸಕರ ಒಂದು ನೇಮಕಾತಿ ಪ್ರಕ್ರಿಯೆಯನ್ನು ಶೀಘ್ರದಲ್ಲೇ ಪ್ರಾರಂಭಿಸ್ತಾರೆ. ನೀವೆಲ್ಲ ನಿಮ್ಮೆಲ್ಲ ಡಾಕ್ಯುಮೆಂಟನ್ನು ರೆಡಿ ಮಾಡ್ಕೊಂಡು ಇಟ್ಕೊಳ್ಳಿ. ಅದಕ್ಕೆ ಸಂಬಂಧಪಟ್ಟಂತೆ ಎಲ್ಲ ಡೀಟೇಲನ್ನು ಕೊಟ್ಟಿದ್ದಾರೆ, ಏನೇನು ಮಾಡಬೇಕು ಏನು ಅಂತೇಳಿ. ಅಂದರೆ ರಿಲೀವ್ ಮಾಡುವಂಥ ಆ, ಸಂಬಂಧ ಯಾರೆಲ್ಲ ಕೆಲಸವನ್ನು ಮಾಡ್ತಾಯಿದ್ರು, ಅವ್ರು ಯಾವಾಗ ಕೆಲಸವನ್ನು ಮಾ ಸ್ಟಾರ್ಟ್ ಮಾಡಿದರು, ಯಾವಾಗ ಅಪಾಯಿಂಟ್ಮೆಂಟ್ ಆಗಿದ್ರು, ಅವ್ರಿಗೆ ಎಷ್ಟು ತಿಂಗಳು ಮಾತ್ರ, ಶೈಕ್ಷಣಿಕವಾಗಿ ಹತ್ತು ತಿಂಗಳು ಮಾತ್ರ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕಕ್ಕೆ ಹತ್ತು ತಿಂಗಳು ಮಾತ್ರ ನೇಮಕ ಮಾಡಲು ಸೂಚಿಸಿಕೊಳ್ಳಲಾಗಿತ್ತು ಅಂತ ಕೊಟ್ಟಿದ್ದಾರೆ. ಆಲ್ಮೋಸ್ಟ್ ಎಲ್ಲ ಅಷ್ಟೇ ಇರುತ್ತೆ, ಎರಡು ತಿಂಗಳ ರಜೆ ಇರುತ್ತೆ. ಅದೇ ರೀತಿ ಅವರೆಲ್ಲ ಡೀಟೇಲ್ ಕೊಡ್ತಾರೆ, ಯಾವಾಗ ಸುತ್ತಲೇ ಹಾಕಿದ್ವಿ ಏನು ಎತ್ತ ಅಂತೇಳಿ, ಲಾಸ್ಟ್ ವರ್ಕಿಂಗ್ ಡೇ ಯಾವಾಗ ಅನ್ನುವುದನ್ನು ಬಿಟ್ಟಿದ್ದಾರೆ. ಅಂದರೆ ಲಾಸ್ಟ್ ವರ್ಕಿಂಗ್ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಶೈಕ್ಷಣಿಕ ಸಾಲಿನ ಲಾಸ್ಟ್ ವರ್ಕಿಂಗ್ ಡೇ, ಅಂತ್ಯದ ಕೆಲಸದ ದಿನ ಇರ್ತಲ್ಲ ಆವಾಗ ಬಿಡುಗಡೆ ಮಾಡಬೇಕು ಅಂತೇಳಿ, ಲಾಸ್ಟ್ ವರ್ಕಿಂಗ್ ಡೇ ಯಾವಾಗ ಅಂತೇಳಿ ನೋಡಬೇಕಾಗಿದೆ. ಒಟ್ಟಾರೆಯಾಗಿ ಇದರ ವ್ಯಾಪ್ತಿಗೆ ಬರುವಂಥ ರಾಜ್ಯದಲ್ಲಿ ಇಪ್ಪತ್ತ್ನಾಲ್ಕು ಆ, ಸರ್ಕಾರಿ ವಿಶ್ವವಿದ್ಯಾಲಯ ವ್ಯಾಪ್ತಿಗೆ ಸಂಯೋಜನೆಗೊಂಡಿದ್ದು, ರಾಜ್ಯದ ಈ ಎಲ್ಲ ವಿಶ್ವವಿದ್ಯಾಲಯ ಶೈಕ್ಷಣಿಕ ವೇಳಾಪಟ್ಟಿ ಏಕರೂಪವಾಗಿರದೆ ಭಿನ್ನವಾಗಿರುವುದರಿಂದ ಆಯಾ ವಿದ್ಯಾಲಯಗಳ ಶೈಕ್ಷಣಿಕ ವೇಳಾಪಟ್ಟಿಯಂತೆ ಕಾಲೇಜುಗಳು ವಿವಿಧ ದಿನಾಂಕಗಳಂದು ಪ್ರಾರಂಭವಾಗಿ ಶೈಕ್ಷಣಿಕ ವರ್ಷವು ವಿವಿಧ ದಿನಾಂಕಗಳನ್ನು ಮುಕ್ತಾಯ. ಅಂದರೆ ಇಲ್ಲೇನಾಗಿದೆ ಅಂತಂದರೆ, ಇಲ್ಲಿ ಹತ್ತು ತಿಂಗಳು ಅಂತಂದರೆ ಏಕರೂಪವಾಗಿ ಆ ಪ್ರಾರಂಭವಾಗಿಲ್ಲ. ಯಾಕಂತಂದರೆ ಪ್ರತಿ ವಿಶ್ವವಿದ್ಯಾಲಯದಲ್ಲಿ ಬೇರೆ ಬೇರೆ ಡೇಟ್ಗಳಲ್ಲಿ ಏನು ಮಾಡಿದ್ದಾರೆ ಅಂತಂದರೆ ಮ್, ಪ್ರಕ್ರಿಯೆ ಇದೆ. ಕರ್ನಾಟಕ ವಿಶ್ವವಿದ್ಯಾಲಯ ಬೇರೆ, ಗುಲ್ಬರ್ಗ ವಿಶ್ವವಿದ್ಯಾಲಯ ಬೇರೆ, ರಾಯಚೂರು ವಿಶ್ವವಿದ್ಯಾಲಯ ಬೇರೆ. ಅಂದರೆ ಆ ವಿಶ್ವವಿದ್ಯಾಲಯಕ್ಕೆ ಅಂಡರ್ದಲ್ಲಿ ಬರುವಂಥ ಜಿ ಎಫ್ ಜಿ ಸಿ ಕಾಲೇಜುಗಳ ವರ್ಕಿಂಗ್ ಡೇನು ಏನಾಗುತ್ತೆ, ಭಿನ್ನ ಭಿನ್ನವಾಗಿರ್ತದೆ. ಹೀಗಾಗಿ ಇವುಗಳನ್ನು ಗಮನದಲ್ಲಿಟ್ಕೊಂಡು ಯಾವ ವಿಶ್ವವಿದ್ಯಾಲಯಗಳ ಒಂದು ಕ ಏನು ವರ್ಕಿಂಗ್ ಡೇ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು ನಾಲ್ಕನೇ ಸಾಲಿನ working day, last working day ಯಾವಾಗಿರ್ತದೆ ಆವಾಗ ರಿಲೀವ್ ಮಾಡಬೇಕು. ಯಾಕಂತಂದರೆ ಬೇ ವಿಶ್ವವಿದ್ಯಾಲಯಗಳ ವರ್ಕಿಂಗ್ ಡೇ ಬೇರೆ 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 ಆಗಿದೆ. ಹೀಗಾಗಿ ಅವರ ಅಂತಿಮ ಕ ಕಾರ್ಯದಿನವೂ ಬೇರೆ ಬೇರೆ ಆಗಿರ್ತದೆ. ಹೀಗಾಗಿ ಅವರವರ ವಿಶ್ವವಿದ್ಯಾಲಯಕ್ಕೆ ಸಂಬಂಧಪಟ್ಟಂತೆ ನೀವು ರಿಲೀವ್ ಮಾಡಬೇಕು ಅಂತೇಳಿ ಕೊಟ್ಟಿದ್ದಾರೆ. ಹೀಗಾಗಿ ಮೊದಲೆಲ್ಲ ಕೊಟ್ಟಿದ್ದಾರೆ, ಮೊದಲು ಕೌನ್ಸ್ಲಿಂಗ್ಸನ್ನು ಮಾಡಲಾಗಿತ್ತು, ಮುಂದುವರೆದಂತೆ ವಿಶ್ವವಿದ್ಯಾಲಯಗಳ ನಂತರವೂ ಸಹಿತ ಮುಂದುವರೆದಿತ್ತು. ಎರಡು ಮೂರು ಕೌನ್ಸ್ಲಿಂಗ್ ಪ್ರಾಂಶುಪಾಲ ಹಂತದಲ್ಲಿ ಮಾಡಬೇಕು, ಈ ರೀತಿಯಾಗಿ ಕೊಟ್ಟಿದ್ದಾರೆ. ಹೀಗಾಗಿ ಯಾರೆಲ್ಲ ಆಸಕ್ತರಿದ್ದರೆ ನೀವು ಏನು ಮಾಡ್ಬೋದು, ಮ್, ಅರ್ಜಿಯನ್ನು ಹಾಕ್ಬೋದು. Okay, thank you.